ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಇಂದು ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರುಗಡೆ ಪ್ರತಿಭಟನೆ.
Go back, go back. Modi go back. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು.
ಕೋರ್ಟ್ ಮೆಟ್ಟಿಲ ಏರಿದ ಮೇಲೆ ನಾವು ಕೇಳಿದ್ದಕ್ಕೂ ಕಮ್ಮಿನೇ ನೀಡಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕೆ ಖಾಲಿ ಚೆಂಬುವನ್ನು ನೀಡ್ತಾ ಇದ್ದಾರೆ ಅಂತ ಇಂದು ಬೆಂಗಳೂರಿನ ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರುಗಡೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, AICC ಪ್ರಧಾನ ಕಾರ್ಯದರ್ಶಿಯಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಗಾಂಧಿ ಪ್ರತಿಮೆ ಎದುರುಗಡೆ ಮೋದಿ ಗೋ ಬ್ಯಾಕ್ ಎನ್ನುವ ಘೋಷ, ಖಾಲಿ ಚೆಂಬನ್ನು ಉಪಮುಖ್ಯಮಂತ್ರಿಯವರು, ಮುಖ್ಯಮಂತ್ರಿಯವರು ತಲೆಯ ಮೇಲೆ ಹಿಡಿದುಕೊಂಡು ಪ್ರತಿಭಟನೆಯನ್ನು ನಡೆಸಿದರು.
Go back, go back. Modi go back. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಅನ್ಯಾಯ, ಅನ್ಯಾಯ. ರಾಜ್ಯಕ್ಕೆ ಅನ್ಯಾಯ, ಅನ್ಯಾಯ, ಅನ್ಯಾಯ. ರಾಜ್ಯಕ್ಕೆ ಅನ್ಯಾಯ. ಸುಳ್ಳಿನ ಸರ್ಕಾರ ಬಿಜೆಪಿಗೆ, ಸುಳ್ಳಿನ ಸರ್ಕಾರ ಬಿಜೆಪಿಗೆ.
ಬೀದರ್ ಜಿಲ್ಲೆಗೆ ಆಗಮಿಸಿದ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೀದರ್ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಚೆಂಬನ್ನು ತೋರಿಸಿ ನಮ್ಮ ರಾಜ್ಯಕ್ಕೆ ಕೇಂದ್ರ ಕಡೆಗಣಿಸ್ತಾ ಇದೆ ಎಂದು ಬೀದರ್ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯ ಮುಖಾಂತರ ತಿಳಿಸಿದರು.
ಬೀದರ್ಗೆ ಆಗಮಿಸಿದ ವಿರೋಧ ಪಕ್ಷದ ಬಿಜೆಪಿ ಪಕ್ಷ ಶಾಸಕ, ಬಿಜಾಪುರಿನ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಿರುಗೇಟನ್ನು ನೀಡಿದರು.
ಅವ್ರು ಚಂಪ್ ಕೊಟ್ಟಿದ್ದಾರೆ, ಇವರು ಮತ್ತೆ ಚಂಪ್ ಕೊಡ್ತಾರೆ ಜನ ಅಂತ ಹೇಳ್ತಾರೆ ಅವರಿಗೆ.
10 ವರ್ಷದಲ್ಲಿ ನರೇಂದ್ರ ಮೋದಿಯವ್ರ ಸರ್ಕಾರ ಬಂದ ಮೇಲೆ 2,30,000 ಕೋಟಿ ರೂಪಾಯಿ ಕರ್ನಾಟಕಕ್ಕೆ ನಾವು ಕೊಟ್ಟಿದ್ದೀವಿ. ಕಾಂಗ್ರೆಸ್ಸಿನ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ 10 ವರ್ಷದಲ್ಲಿ 25,000 ಕೋಟಿ ಕೊಟ್ಟಿದ್ದಾರೆ. ಎಷ್ಟು ಪಟ್ಟಾಯಿತು ನೀವೇ ಲೆಕ್ಕ ಹಾಕ್ರಿ.
ಕೇಳಿದ 18,000 ಕೋಟಿ, ಕೊಟ್ಟಿದ್ದು 3,000.
ನೀವು ಕೇಳ್ತೀರಿ, ನೀವು ಬಾಯಿಗೆ ಬಂದಿದ್ದು ಕೇಳ್ತೀರಿ.
ಅವಧಿಯಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಕರ್ನಾಟಕ ರಾಜ್ಯಕ್ಕೆ ಕಳೆದ ಮನಮೋಹನ್ ಸಿಂಗ್ ಸರ್ಕಾರದಕ್ಕಿಂತಲೂ ಜಾಸ್ತಿನೇ ನಮ್ಮ ರಾಜ್ಯಕ್ಕೆ ಅನುದಾನವನ್ನು ನೀಡಿದ್ದಾರೆ ಎಂದು ಹೇಳಿದರು. ಮತ್ತೊಂದು ಬರ ಪರಿಹಾರ ಇವರೆಲ್ಲಾದರೂ ಸರ್ವೆ ಮಾಡಿಸಿದ್ದಾರ? ಇವರು ಮನ ಬಂದಂತೆ ಬಾಯಿ ಬಂದಂತೆ ಬೇಕಾಬಿಟ್ಟಿ ಬರೆದು ನಮಗೆ ಇಷ್ಟು ಅನುದಾನ ಬೇಕಂತ ಕಳಿಸಿದ್ರೆ ಕೇಂದ್ರದವರೇನು ಹುಚ್ಚಲ್ಲ. ಇಲ್ಲಿ ಎಷ್ಟು ಹಣ ಅಗತ್ಯವಿದೆಯೋ ಬೇಡಿಕೆ ಇದೆಯೋ ಅಷ್ಟು ಮಾತ್ರ ಕೇಂದ್ರದಿಂದ ಕಳಿಸಿದ್ದಾರೆ. ಇವರು ಇಲ್ಲಿ ಅಗ್ರಿಕಲ್ಚರ್ DC CEO ಅವರನ್ನು ಕೂರಿಸಿ, ಆ ಕಚೇರಿಯಲ್ಲಿ ಕೂರಿಸಿ ಸಿಗ್ನೇಚರನ್ನು ಮಾಡಿಸಿ ಇವರು ನಮ್ಮ ಜಿಲ್ಲೆಯಲ್ಲಿ ಇಷ್ಟು ರೈತರಿಗೆ ಅನ್ಯಾಯವಾಗಿದೆ ಎಂದು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾರೆ. ರಾಜ್ಯ ಸರ್ಕಾರದವರು ಕೇಂದ್ರದವರಿಗೆ ಕಳಿಸಿ ಲೂಟಿ ಮಾಡುವ ಕೆಲಸವನ್ನು ಮಾಡ್ತಾರೆ. ಇದಕ್ಕೆಲ್ಲ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಜಗ್ಗೋರು ಅಲ್ಲ, ಬಗ್ಗೋರು ಅಲ್ಲ. ಇವರು ಅವರ ಹೆಸರು ತಿರುಚುವ ಕೆಲಸ ಅಷ್ಟೇ ಮಾಡ್ತಾ ಇದ್ದಾರೆ. ರಾಜ್ಯದ ಜನರು ಇವರಿಗೆ ಮುಂಬರುವ ದಿನದಲ್ಲಿ ಖಾಲಿ ಚೆಂಬು ಇವರಿಗೆ ಕೊಡ್ತೀವಿ ಎಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಿರುಗೇಟನ್ನ ನೀಡಿದರು.
ನೀವೇನಾರು ಸಮೀಕ್ಷೆ ಮಾಡಿರ? ಎಷ್ಟು ಬರ ಹಾನಿಯಾಗಿದೆ? ಏನೂ ಇಲ್ಲ. ಸುಮ್ಮನೆ ವೇಗಾಗಿ ಕೇಂದ್ರಕ್ಕೆ ಒಂದು ರೀತಿ ಅಪಮಾನ ಮಾಡ್ಬೇಕಂತೇಳಿ ನಿಮ್ಮದು ಯಾವ ಅಧಿಕಾರಿನೂ ಹೋಗಿ ಹೊಲದಾಗ ಹೋಗಿ ಎಷ್ಟು ಬೆಳೆ ಹಾನಿ ಆಗೈತೆ ನೋಡಿಲ್ಲ, ಎಷ್ಟು ಬೆಳೆ ನಷ್ಟದಿಂದ ಪರಿಹಾರ ಕೊಡಬೇಕು ಅನ್ನೋದು ಏನೂ ಇಲ್ಲ. ಎಲ್ಲೇ horticulture officer, agriculture officer, DC, ZPCO ತಮ್ಮ ಆಫೀಸ್ನಾಗ ಕೂತು ಕಂಪ್ಯೂಟರ್ನಾಗ ಹಾಕಿ ಇಲ್ಲಿ ಎಟ್ಟುಗಳ ಇಟ್ಟು ಲಾಸ ಸರ್ವೆ ನಂಬರ್ ಇರ್ತಾವ, ಆ ಸರ್ವೆ ನಂಬರ್ ಲೆಕ್ಕದ ಮ್ಯಾಗೆ ಒಂದು ಎಕರೆಗೆ ಅಂತೇಳಿ ಹಿಂಗೆ ಮೋಸ ಮಾಡಿ ಇವ್ರು ವರದಿ ಕೊಟ್ಟಿದ್ದೆ ತಪ್ಪಿದ್ರಿಂದ ಲೇಟ್ ಆಗಿದೆ. ಅದು ಸರಿಯಾಗಿ ಕೊಟ್ಟಿದ್ರಂದ್ರೆ ಅವಾಗ ಪರಿಹಾರ ಸಿಗ್ತದೆ.
ಹೋಗಿದ್ದು ಅಮಿತ್ ಶಾ ಭೇಟಿ ಆಗ್ಲಿಲ್ಲ, ಮೋದಿ ಭೇಟಿ ಆಗ್ಲಿಲ್ಲ.
7 ದಿವಸ ಆದರೂ 7 ತಿಂಗಳಲ್ಲಿ ತಗೊಂಡೇ ಇಲ್ಲ, ಮೀಟಿಂಗೇ ತಗೊಂಡಿಲ್ಲ.
ಡಿಸೆಂಬರ್ದಾಗ ಕೊಡೋ ಪರಿಹಾರನ ಈಗ ಚುನಾವಣೆ ಸಂದರ್ಭದಾಗ ಕೊಟ್ಟಾರ ಅಂತ ಕಾಂಗ್ರೆಸ್ನವ್ರ ಆರೋಪ ಸರ್. ಅದು ಕೋರ್ಟ್ ಮೆಟ್ಟಿಲೇರಿದಾಗ ಕೊಟ್ಟಾರ
ನೋಡ್ರಿ, ಕೋರ್ಟ್ ಮೆಟ್ಟಲ ಏರಿದ್ದೇ ತಪ್ಪು. ಯಾವುದೇ ರಾಜ್ಯ ಸರ್ಕಾರ ಪ್ರೀತಿ ವಿನಯದಿಂದ ಸರ್ಕಾರ ಕೇಂದ್ರದಾಗ ಕೆಲಸ ಮಾಡ್ಕೋಬೇಕು. ಆ ಒಂದು ಪ್ರವೃತ್ತಿ ಸಿದ್ದರಾಮಯ್ಯನವ್ರಿಗೆ ಇಲ್ಲ. ಹೀಗಾಗಿ ಇವ್ರು ಸುಮ್ಮನೆ ಮೋದಿಯವ್ರ ಬಗ್ಗೆ ಹಗುರವಾಗಿ ಮಾತಾಡೋದು.
ಚಂಬು ಬೇಕಂತ ಕೊಡ್ತಾರೆ ಖಂಡ್ರೆ.
ಅದಕ್ಕೆ ಚಂಬು ಅವರಿಗೆ ಕೊಡ್ತೀವಿ 2024 ನಂತರ. ಎಲ್ಲ ಕಾಂಗ್ರೆಸ್ನವ್ರದ್ದು ಎಲ್ಲ ಅಕ್ರಮ ಆಸ್ತಿ ಐತಿ, ಎಲ್ಲ ತೊಗೋತೀವಿ, ತೊಗೊಂಡು ಬಡವ್ರಿಗೆ ಹಂಚ್ತೀವಿ.
ಸರ್. ಆರ್ ಅಶೋಕ್ ಅವರು ಅನ್ಫೋಲ್ಡ್ ಇದ್ದಾರೆ,
ಸುಜ್ಜೆವಾಲ ಕರ್ನಾಟಕಕ್ಕೆ ಬರ್ತಾರೆ ಯಾಕೆ ಅಂದ್ರೆ ಲೂಟಿ ಮಾಡಕ್ಕೆ, ಇಲ್ಲಿಂದ ತುಂಬಿಕೊಂಡು ಒಯ್ಯಕ್ಕೆ ಅಂತ ಬಸ್ಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ನಲ್ಲಿ ಗರ್ಜಿಸಿದರು. ಏನೆಲ್ಲ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಅವ್ರು ನಮ್ಮ ಜೊತೆಗಿರ್ಬೇಕು, ಬರೀ ಪೋಸ್ ಕೊಡ್ತಾರೆ ಅಂತ ಸುರ್ಜೇವಾಲ್ರ ಅಂತಾರೆ
ಸುರ್ಜೇವಾಲ ಹಪ್ಮ್ಯಾಟ್ ಅದಾರ ಮತ್ತು ಕಲೆಕ್ಷನ್ನು ಇಲ್ಲಿ ಬರೋದಕ್ಕೆ ಕಲೆಕ್ಷನ್ ಸಲುವಾಗಿ ಖಂಡ್ರವ್ರ ಬಲ್ಲಿನೂ ಬಂದು ಅದಕ್ಕೆ ಬಂದಿರಬೇಕು. ನಿಮ್ಮ ಮಗ ಟಿಕೆಟ್ ಕೊಡ್ಲಾಕ ಇಟ್ಟು ಕೋಟಿ ರೂಪಾಯಿ ಹೇಳಿದ್ದೀವಿ, ಅಭಿ ತಕ್ ನಹೀ ದಿಯಾ ಐಸಾ ಹೋಯ್ತು ಕೈಸಾ ಖಂಡ್ರೆ ಈಶ್ವರ್ ಜಿ ಅಂತ ಬಂದಾರ ಅವ್ರಟ್ಟೆ. ಈಗ ತೊಗೊಂಡು ಹೊಂಟಾರ, ಈಗ ಮಂದಾಗ ಹೋದ್ರಿ ನಾ ಈಗ ಹಿಂದೆ 4 ಮಂದಿ ತೊಗೊಂಡು ಹೋದರು.
ಸರ್. ಸಿಎಂ ಆಗೋ ಇಂಗಿತನ ಮತ್ತೊಮ್ಮೆ ವ್ಯಕ್ತಪಡಿಸಿ ಸರ್, ಮತ್ತೊಮ್ಮೆ ಸಿಎಂ ಆಗೋ ಒಂದು ಇಂಗಿತನ ವ್ಯಕ್ತಪಡಿಸಿ
ಸರ್, ಏನು CM fix sir, CM sir ಮುಂದಿನ ಸಲ.
ಯಾರೇ ಯಾಕೆ ಆಗಬಾರ್ದು ಅನ್ನೋದು ನೀವು ಮಾಧ್ಯಮದವ್ರು ಹೇಳ್ರಿ.
ತಾವು ಸರ್.
ನಾಲಿಗೆ ಹರಿಬಿಡು ಯತ್ನಾಳ್ ಎಂದೂ ಮುಖ್ಯಮಂತ್ರಿ ಆಗೋ ಹೊಡಿತೀರಪ್ಪ ನೀವೇ ಚಾನಲ್ದವ್ರು ಹೊಡೀರಿ. ನಾ ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ, ಕರ್ನಾಟಕ ಉದ್ಧಾರ ಮಾಡೋದು ಗ್ಯಾರಂಟಿ.
ಅಂದ್ರೆ 100 ಬುಲ್ಡೋಜರ್ ಸದ್ದು ಮಾಡ್ತಾರೆ ಸರ್. ಬಾ ಯೋಗಿ ಸರ್, UP ಮಾದರಿ ಸರ್.
ಬುಲ್ಡೋಜರ್ ಸದ್ದು ಮಾಡ್ತಾವು. ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟರೆ ಬಾಯಾಗ ಹಿಂದೆ ಎರಡು ಹೊಡೆದು ಅಲ್ಲೇ ಕಳ್ಸಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.